ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ninadena ಮುಂದಿನ ಭಾಗದಲ್ಲಿ ಏ ಕರ್ಮದವಳೆ ವೇದ ಅಲ್ಲ, ಯಾವಾಗಲೂ ಕೆಲಸ ಅಂಗಡಿ ಅಂತ ತಿರುಗಾಡ್ತಾ ಇರೋವಳು ಇತ್ತೀಚೆಗೇನೆ ಭಾಳ ಕಾಕಿ ಹಿಂದ್ಗಡೆನೇ ತಿರುಗಾಡ್ತಾ ಇದೆಯಾ ಅಂತ ದೇವಿಕಾ ಅವರು ಹೇಳ್ತಾರೆ ವೇದಾಗೆ. ನಂತರ ಮಾತಾಡ್ತಾ ಮಾತಾಡ್ತಾ ವೇದಾಳ ಕೈಯಲ್ಲಿರೋ ದುಡ್ಡನ್ನು ನೋಡ್ತಾಳೆ. ಏ ಕರ್ಮದವಳೆ, ಇದೇನು ಬಡ್ಡಿ ದುಡ್ಡಾ, ಕೊಡು ಕೊಡು ಅಂತ ಹೇಳಿ ಆ ದುಡ್ಡನ್ನು ಕಿತ್ಕೊಳ್ತಾರೆ ವೇದಾಳ ಜೊತೆ. ವೇದ ಕೊಡದೇ ಇದ್ದರೂ ಕೂಡ ಗಟ್ಟಿಯಾಗಿ ಹಿಡ್ಕೊಂಡು ದೇವಿಕಾ ಅವರು ಕಿತ್ಕೊಳ್ತಾರೆ. ಇದು ಮುಂದಿನ ಭಾಗದಲ್ಲಿ ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ವಿಕ್ರಮ್ ಅವರು ವೇದ ಪೊಲೀಸ್ ಅವ್ರ ಮನೇಲಿ ಇದ್ದಾಳೆ ಅಂತ ಹೇಳಿ ವಿಕ್ರಮ್ ವಿಶ್ವನ್ ಮನೆಗೆ ಬರ್ತಾನೆ. ಬಂದಾಗ ಒಳಗಡೆ ಕಿಚನಲ್ಲಿ ವಿಕ್ರಮ್ನ ತಾಯಿ ಅಡುಗೆ ಮಾಡ್ತಾ ಇರ್ತಾರೆ. ನಂತರ ಬಾಗಿಲು ಬಡಿಯಷ್ಟರ ಹೊತ್ತಿಗೆ ವೀರ ಬರ್ತಾನೆ. ವೀರ ಬಂದು, ಏ ವಿಕ್ರಮ್, ವೇದ ಇಲ್ಲಿಲ್ಲ ಅಂತ ಹೇಳ್ತಾನೆ. ಹಾಗಾದರೆ ನಾ ಇಲ್ಲೇ ಕೂತ್ಕೊಳ್ತೀನಿ ಅಂತ ವಿಕ್ರಮ್ ಅವರು ಅಲ್ಲೇ ಮುಂದ್ಗಡೆ ಮೆಟ್ಲ ಮೇಲೆ ಕೂತ್ಕೊಳ್ತಾರೆ. ಹೇ, ನಮ್ಮ ಹುಡುಗರು ಹೋಗಿದ್ದಾರೆ, ಅಂಗಡಿಗೆ ಹೋಗು, ಇಲ್ಲ ಅಂದರೆ ಅವಳ ಮನೆಗೆ ಹೋಗು ಅಂತ ಹೇಳ್ತಾರೆ ವೀರ. ಆಗ ಕರ್ಕೊಂಡು ಹೋಗ್ತಾರೆ ವಿಕ್ರಮ್ನ. ಕರ್ಕೊಂಡು ಹೋಗುವಾಗ ಆ ವಿಶ್ವನ ತಾಯಿ, ಅಂದರೆ ಪೊಲೀಸ್ನ ತಾಯಿ, ವಿಕ್ರಮ್ನ ತಾಯಿ ಹೊರಗಡೆ ಬಂದು, ಯಾರಪ್ಪ ನೀವು ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಹೋಗಿರ್ತಾರೆ. ವೀರ ಇರ್ತಾನೆ. ನಾನು ಪೊಲೀಸನ್ನು ನೋಡೋಕ್ಕೆ ಬಂದೆ ಅಂತ ಹೇಳ್ತಾನೆ. ಹೇಳಿದ ನಂತರ ವೇದ ಮತ್ತು ಆ ಪೊಲೀಸ್ ವಿಶ್ವ ಇಬ್ಬರು ಮಾತಾಡ್ತಾ ಇರ್ತಾರೆ. ವೇದನ ಮನೆಗೆ ಬಿಡೋಕ್ಕೆ ಬಂದಿರ್ತಾನೆ ಪೊಲೀಸು. ಹಾಗಾಗಿ ನೀವು ನಮ್ಮವರೇ ಅಲ್ಲ, ಹಾಗಾಗಿ ಬಂದೆ ಬಿಡೋಕ್ಕೆ ಅಂತ ಹೇಳ್ತಾರೆ. ಸರ್, ನೀವು ನಮ್ಮವರೇ ಅಂತ ಅಂದ್ರಲ್ಲ, ಬಹಳ ಖುಷಿ ಆಯಿತು ಅಂತ ಹೇಳ್ತಾರೆ. ನಂತರ ಆ ವೇದನ ಹತ್ರ ಒಂದು ಕಂಪ್ಲೇಂಟನ್ನು ಬರ್ಸ್ಕೊಳ್ತಾರೆ ವಿಕ್ರಮ್ನ ಮೇಲೆ. ಆ ಪೂಜಾ ಇದ್ದಾಳಲ್ಲ ಪೊಲೀಸ್ನ ತಂಗಿ, ನನಗೆ ವಿಕ್ರಮ್ನೇ ಅಣ್ಣ ಆಗಿರಬೇಕಿತ್ತು, ನನ್ನ ಎಷ್ಟು ಕೇರಾಗಿ ನೋಡ್ಕೊಳ್ತಾನೆ ಗೊತ್ತಮ್ಮ ಅಂತ ಹೇಳ್ತಾರೆ. ಹಾಂ ಹೌದು ಹೌದು ಸರಿ ಸರಿ ಅಂತ ಹೇಳ್ತಾರೆ. ನಂತರ ಅವಳು ತಾಯಿಗೆ ಹೇಳ್ತಾರೆ, ನನಗೆ ವಿಕ್ರಮ್ನೇ ಅಣ್ಣ ಆಗಿರಬೇಕು ಅಂತ ಹೇಳ್ತಾ ಇದ್ದಾಗ ನಂತರ ಇವರು ವೀರ ಮತ್ತು ವಿಕ್ರಮ್ ಇಬ್ಬರು ಚೆಸ್ಸನ್ನು ಆಡ್ತಾ ಇರ್ತಾರೆ. ಚೆಸ್ಸನ್ನು ಆಡ್ತಾ ಇರುವಾಗ ಅವರು ತಮ್ಮಂದರು ಆ ಕಡೆ ಈ ಕಡೆ ನಿಂತ್ಕೊಂಡಿರ್ತಾರೆ. ಈಗ ಹೋದ ರಾಜ, ಕುದುರೆಯನ್ನು ಹೋಯಿತು ಅಂತ ಹೇಳ್ತಾನೆ ತಮ್ಮ. ಆಗ ವೀರ, ಕುದುರೆ ಹೋದ್ರೇನು ಮಂತ್ರಿ ಅಲ್ವಾ, ಕಂತ್ರಿ ಇದ್ದಾನೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಪೊಲೀಸು ಬರ್ತಾನೆ. ಹೌದು ಮಂತ್ರಿ ಇದ್ದಾನೆ ಅಂತ ಹೇಳಿ ಬಂದು ವಿಕ್ರಮ್ನ ಕಾಲರ್ ಪಟ್ಟಿಯನ್ನು ಹಿಡ್ಕೊಳ್ತಾನೆ. ಹಿಡ್ಕೊಂಡು ನೋಡ್ತಾ ಇರ್ತಾನೆ. ವೇದ ಅವಳ ಮನೇಲಿ ಬಂದು ಆ ದುಡ್ಡನ್ನು ಎಣಿಸ್ತಾ ಇರ್ತಾನೆ. ನಂತರ ಕ್ಯಾಲೆಂಡರ್ನ ನೋಡಿ ಮೊದಲಿಗೆ ವಿಕ್ರಮನ ಜೊತೆ ಹೋಗಿರೋದನ್ನು ಆಮೇಲೆ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಇಲ್ಲಿ ಪೊಲೀಸು ವಿಕ್ರಮ್ನ ಕಾಲರ್ ಪಟ್ಟಿಯನ್ನು ಹಿಡಿದು ನಿನ್ನ ಮೇಲೆ ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿ ಮತ್ತೆ ಜಾಸ್ತಿ ಮಾತಾಡ್ತಾ ಇರುವಾಗ ಪೊಲೀಸ್ ಮೇಲೆ ವಿಕ್ರಮ್ ಹೊಡೆದೇ ಬಿಡ್ತಾನೆ. ಇಷ್ಟು ಸಾಕು ನಿನ್ನ ಅರೆಸ್ಟ್ ಮಾಡೋದಕ್ಕೆ, ಡ್ಯೂಟಿ ಮೇಲಿರೋ ಪೊಲೀಸ್ ಮೇಲೆ ಕೈ ಮಾಡ್ತೀಯ ಅಂತ ಹೇಳಿ ಪೊಲೀಸು ವಿಕ್ರಮ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇವನು ಯಾಕಪ್ಪ ಕೈ ಮಾಡ್ದ ಅಂತ ವೀರ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾನೆ. ಏನು ಮಾಡೋದು ಈಗ ಅಂತ ವೀರ ಅಂದ್ಕೊಳ್ತಾ ಇರ್ತಾನೆ. ವೇದ ಕೈಯಲ್ಲಿರೋ ದುಡ್ಡನ್ನು ಎಣಿಸ್ತಾ ಇರ್ತಾಳೆ. ಕ್ಯಾಲೆಂಡರ್ನ ನೋಡಿ ಅಪ್ಪ ಅಮ್ಮಂದು ಇವತ್ತು ವಿವಾಹ ವಾರ್ಷಿಕೋತ್ಸವ, ನಾ ಏನಾದರೂ ಗಿಫ್ಟ್ ಮಾಡಬೇಕು ಅಂತ ನೋಡಿ ನೆನಪು ಮಾಡ್ಕೊಳ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.